ನಮ್ಮೆಲ್ಲ ವೀಕ್ಷಕರಿಗೆ DDL ವಾರ್ತೆಗೆ ಸ್ವಾಗತ. ನಾನು ರಾಜೇಶ್ ತಾಳೇಕರ್. ಮಹಾನಾಯಕ ಅಂಬೇಡ್ಕರ್ ಸೇನೆ ಮತ್ತು ಆದಿ ಜಾಂಬವಂತ ಸಂಘದ ಆಶ್ರಯದಲ್ಲಿ ನಡೆದ ತಾಲೂಕು ಸಮಾವೇಶದಲ್ಲಿ ನೂತನವಾಗಿ ಚುನಾಯಿತ ಸದಸ್ಯರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ದಾಂಡೇಲಿ ನಗರದ ಕರ್ನಾಟಕ ಸಂಘ ಪಂಚಗಾನ ಭವನದಲ್ಲಿ ಶನಿವಾರ ಮಹಾನಾಯಕ ಡಾಕ್ಟರ್ ಬಿ.ಆರ್ ಅಂಬೇಡ್ಕರ್ ಸೇನೆ ಮತ್ತು ಆದಿ ಜಾಂಬವಂತ ಸಂಘದ ಆಶ್ರಯದಲ್ಲಿ ನಡೆದ ದಾಂಡೇಲಿ ತಾಲೂಕು ಮಟ್ಟದ ಸಮಾವೇಶದಲ್ಲಿ ದಾಂಡೇಲಿ ನಗರಸಭೆಯ ಅಧ್ಯಕ್ಷ, ಉಪಾಧ್ಯಕ್ಷ, ಸ್ಥಾಯಿ ಸಮಿತಿ ಅಧ್ಯಕ್ಷರಿಗೆ ಮತ್ತು ದಾಂಡೇಲಿ ತಾಲೂಕು ವ್ಯಾಪ್ತಿಯ ಅಂಬೇವಾಡಿ ಗಾವಠಾಣ ಮತ್ತು ಆಲೂರು ಕೇರ್ವಾಡ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಚುನಾಯಿತ ಸದಸ್ಯರಿಗೆ ಮತ್ತು ವಿವಿಧ ಕ್ಷೇತ್ರದಲ್ಲಿ ಸಾಧನೆಗೈದ ಸಾಧಕರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಸನ್ಮಾನಿತರಾದ ಪ್ರಮುಖರೆಂದರೆ ದಾಂಡೇಲಿ ನಗರಸಭೆಯ ಅಧ್ಯಕ್ಷ ಸರಸ್ವತಿ ರಾಜ್ಪೂತ್, ಉಪಾಧ್ಯಕ್ಷ ಸಂಜಯ್ ನಂದ್ಯಾಳ್ಕರ್, ಸ್ಥಾಯಿ ಸಮಿತಿ ಅಧ್ಯಕ್ಷ ಆದಂ ದೇಸೂರ್, ನಗರಸಭಾ ಸದಸ್ಯರಾದ ರುಕ್ಮಿಣಿ ಬಾಗಡೆ ಮತ್ತು ವೆಂಕಟಮ್ಮ ಮೈಲ್ಕುರಿ ಮುಂತಾದವರು ಸನ್ಮಾನಿತರಾದ ಪ್ರಮುಖರಾಗಿದ್ದಾರೆ. ದಾಂಡೇಲಿ ನಗರಸಭೆ ಅಧ್ಯಕ್ಷ ಸರಸ್ವತಿ ರಾಜ್ಪೂತ್, ಸ್ಥಾಯಿ ಸಮಿತಿ ಅಧ್ಯಕ್ಷ ಆದಂ ದೇಸೂರ್, ಪರಶುರಾಮ್ ಹರಿಜನ್, ಮಂಜುನಾಥ್ ಛಲವಾದಿ ಮತ್ತು ಪತ್ರಕರ್ತ BN Vasari ಅವರು ಸಭೆಯನ್ನು ಉದ್ದೇಶಿಸಿ ಮಾತನಾಡಿದರು. ಮಹಾನಾಯಕ ಡಾಕ್ಟರ್ BR Ambedkar ಸೇನೆಯ ರಾಜ್ಯ ಉಪಾಧ್ಯಕ್ಷ ಹಾಗೂ ಆದಿಜಾಂಬವಂತ ಸಂಘದ ಅಧ್ಯಕ್ಷ ಚಂದ್ರಕಾಂತ್ ಭೀಮಪ್ಪ ನಡಿಗೇರ್ ಅವರು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದರು. ಕಾರ್ಯಕ್ರಮದಲ್ಲಿ ಯುವ ಕೊಳಲು ಪ್ರತಿಭೆ ಕುಮಾರ್ ಜೈತ್ ಅವರಿಂದ ಅಂಬೇಡ್ಕರ್ ಕುರಿತಾದ ಕೊಳಲು ವಾದನ ಸೊಗಸಾಗಿ ಮೂಡಿಬಂತು. ಕಾಳಿ ಉತ್ಸವ ಸಮಿತಿ ಅಧ್ಯಕ್ಷ ಇಲಿಯಾಸ್ ಕಾಟಿ ಅವರು ಹಾಡಿದ ಜಾನಪದ ಹಾಡು ಸಭಿಕರನ್ನು ರಂಜಿಸುವಲ್ಲಿ ಯಶಸ್ವಿಯಾಯಿತು. ಕುಮಾರಿ ದಿವ್ಯಾ ಬಿಜು ಹರಿಜನ್ ಅವರು ಕಾರ್ಯಕ್ರಮ ನಿರೂಪಿಸಿದರೆ, ದೀಪ್ತಿ ಪ್ರಭಾಕರ್ ಹರಿಜನ್ ಅವರು ವಂದನಾರ್ಪಣೆ ಮಾಡಿದರು. ಇನ್ನು ಈ ವೇಳೆ ಸುರೇಶ್ ಕೇದಾರಿ, ಅನಿಲ್ ಕಾಂಬ್ಳೆ, ಸದಾಶಿವ್ ಕಾಂಬ್ಳೆ, ಚಿದಾನಂದ್ ಕಾಂಬ್ಳೆ, ಶ್ರೀನಿತ್ಯ ಕಾಂಬ್ಳೆ, ರೇಣುಕಾ ಮಾದರ್, ರೇಣುಕಾ ಮೇಲ್ಗಿರಿ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ನಮಸ್ಕಾರ, ನಾನು ಸ್ಟೆಲ್ಲಾ ಇಟ್ಟೆ. ಆಡಂಬರವಿಲ್ಲದೆ ಸತ್ಯಕ್ಕೆ ಹತ್ತಿರವಾದ ಸುದ್ದಿಗಳನ್ನು ಹೊತ್ತು ತರುವ DDL news ನನ್ನ ಅಚ್ಚುಮೆಚ್ಚಿನ ನ್ಯೂಸ್ ಚಾನಲ್. ನೀವು ಕೂಡ DDL news ನೋಡ್ತಿದ್ದೀರಲ್ವಾ? ಹಾಗಾದರೆ ಯಾಕೆ ತಡ ಮಾಡ್ತೀರಾ? ನೀವು ಕೂಡ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮರೆಯದೆ ನಿಮ್ಮ ಆತ್ಮೀಯರಿಗೂ ಸಬ್ಸ್ಕ್ರೈಬ್ ಮಾಡಲು ಹೇಳಿ. ಹಾಗೆ ಇನ್ನಷ್ಟು ವರ್ಣರಂಜಿತ ಸುದ್ದಿಗಳನ್ನು ಮುಂದೆಯೂ ತಪ್ಪದೇ ವೀಕ್ಷಿಸಿ.